Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸಾಟರ್ಡೆ ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಸೊ ಈಗ ನಾನು ಆದ್ಯನ ಕೂಡ ಸ್ಕೂಲಿಂದ ಕರ್ಕೊಂಬಂದು, ಅವಳನ್ನು ಕೂಡ ನಾನು ಅದೇ ಇಬ್ಬರೂ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಸೊ because ನನ್ನ ತಂಗಿದು ಮ್ಯಾರೇಜ್ ಇದೆಯಲ್ವ, ಹಾಗಾಗಿ ಅವಳಿಗೆ ಲೆಹೆಂಗಾ ನೋಡೋಕ್ಕಿತ್ತು. ಹಾಗಾಗಿ ಬುಟಿಕ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ಸೊ ಅದೇ ಕೂಡ ರೆಡಿಯಾಗಿದ್ದಾಳೆ. ಇಬ್ಬರು ಇವಾಗ ಹೋಗ್ತಾ ಇದ್ವಿ. ಅಲ್ಲಿ ನಮ್ಮಮ್ಮ ಮನೆ ಹತ್ರ ಹೋಗ್ತೀವಿ. ಅಲ್ಲಿಂದ ನನ್ನ ತಂಗಿ ಮತ್ತು ನನ್ನ ತಮ್ಮನ ಹೆಂಡ್ತಿ ಬರ್ತಾರೆ. ಸೊ ನಾಲ್ಕು ಜನನು ಅಲ್ಲಿಂದ ಆಟೋದಲ್ಲಿ ಕ್ಯಾಬ್ ಮಾಡ್ಕೊಂಡು ಹೋಗಬೇಕು. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಟೇ ಟ್ಯೂನ್. ಸೊ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ನಾವಿಬ್ಬರು ಬಂದೇವಿ ಈಗ ಟೂ ವೀಲರಲ್ಲಿ ಬಂದೆ ಮನೆಯಿಂದ. ವೆಯ್ಟ್ ಮಾಡ್ತಾ ಇದ್ವಿ, ಇವ್ರು ಇನ್ನೂ ಬಂದಿಲ್ಲ. ಇಲ್ಲಿ ನೀರು ಪಾಯಿಂಟ್ ಹತ್ರ ಬರಕ್ಕೆ ಹೇಳಿದ್ರು. ಸೊ ಇನ್ನೂ ಬಂದಿಲ್ಲ, ಹಾಗಾಗಿ ನಾನು ಅದೇ ವೆಯ್ಟ್ ಮಾಡ್ತಾ ಇದ್ದೀನಿ. ಗೋಕಿ ಗೋಕಿ ಕತ್ಲು ಇರು.
ನೋಡು ಮೂಗ್ ಪಾಪ. ಇಂದ.
ಗೋಕಿ ಗೋಕಿ ಇಲ್ಲ ನೋಡಮ್ಮ. ಹಾಯ್ ಅನ್ನ, ಹಾಯ್ ನೋಡಂತವನು. ಹಾಯ್ ಅಲ್ವಾ? ಹಾಯ್ ಹಾಯ್ ಹೇಳು, ಹಾಯ್ ಹೇಳು.
ಹಾಯ್ ಅನ್ನು.
ನೋಡ ಅಕ್ಕ ಹೇಳ್ತಾ ಇದ್ದ, ಹಾಯ್ ಹೇಳು. ಈಗ ಅನ್ವಿತ್ನು ಈಗ ಹಾಯ್ ಮಾಡು.
ಗೋಕುಲ್ ಗೋಕುಲ್
ಹಾಯ್. ಖಾಲಿ ಆಗೋ
ಗೋಕಿಮ್ಮ.
ಈಗ ಒಬ್ರು ಚಾಕ್ಲೇಟ್ ತಿಂತಿದ್ದಾರೆ.
ನೋಡಿ, ಇವನ್ ಚಾಕ್ಲೇಟ್ಗೆ ಇವನು ಹಾಯ್ ಚಾಕ್ಲೇಟ್ ನೋಡಿ ಇಸ್ಕೊಂಬಿಡು,
ಚಾಕ್ಲೇಟ್ಗೆ ನೋಡಿ ಹೆಂಗಾಗ್ತಿದ್ದಾನೆ ಇವನು.
ಆ ಏನು
ಕಿತ್ಕೊಂಬಿಡು ಸೋನು. ಚಾಕ್ಲೇಟ್ ಕೊಡಲ್ಲ ಅಕ್ಕದು.
ಎರಡು ಚಾಕ್ಲೇಟ್ ಅಕ್ಕಗೋ.
ಚೌಕಿ ಇಲ್ಲ, ಚೌಕಿ ಇಲ್ಲ.
Thank you ಅನ್ನ, thank you.
Thank you ಹೇಳಮ್ಮ ಅಕ್ಕಂಗೆ, thank you ಅನ್ನು.
Hi hi ಅನ್ನ, ಹಾಯ್.
ಹಾಯ್
ಮುತ್ತು ಕೊಡು, ಪಪ್ಪಿ ಕೊಡು.
ಫ್ಲೈಯಿಂಗ್ ಕಿಸ್ ಕೊಡು.
ನೋಡಿ ಹೇಗ್ ಕೊಡ್ತಾ ಇದ್ದಾನೆ ಗೋಕಿ.
ಓ ಬಂಗಾರಿ. ಅಪ್ಪ ಅಪ್ಪ ಏನಪ್ಪಪ್ಪ ಅಪ್ಪ ಓ
ಅಪ್ಪನ ಬರ್ತಾನಿರು.
ಆಗ ಬಂತ್ ಆಗ ಬಂತು ಅಪ್ಪ ಬಾಬಾ.
ಬುರ್ರಾದಲ್ಲಿ ಬುರ್ರಾದಲ್ಲಿ ಇನ್ನು ಓಲಾ ಆಟೋ ಬುಕ್ ಮಾಡಿದ್ದೆ, ಸೊ ಅದು ಕೂಡ ಬಂತು. ನೋಡಿ ಇವಾಗ ಎಲ್ಲರೂ ಹೋಗ್ತಾ ಇದ್ದೀವಿ. ಫುಲ್ಲು ಟ್ರಾಫಿಕ್ ಇತ್ತು ಫ್ರೆಂಡ್ಸ್. ಇವತ್ತು ಸಾಟರ್ಡೆ ಆದ್ರೂ ತುಂಬಾ ಟ್ರಾಫಿಕ್ ಇತ್ತು. Because ನಾವು ವಿದ್ಯಾರಣ್ಯಪುರಕ್ಕೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಶಾರ್ಟ್ ಕಟ್ಟಲ್ಲೇ ಹೋಗ್ತಾ ಇದ್ದಾರೆ. ಸೊ ಇನ್ನು ನಾವು ರೀಚ್ ಆದ್ವಿ ಅಂದರೆ ನಮ್ಮ ಮನೆಯಿಂದ ಒಂದು ನೈನ್ ಕಿಲೋಮೀಟರ್ಸ್ ಅಷ್ಟೇ ಇತ್ತು. ಸೊ ಇನ್ನು ರೀಚ್ ಕೂಡ ಆದ್ವಿ.
ಮಕ್ಕಳನ್ನ ಹಾಕ್ಕೊಂಡಂತೂ ಸಾಕಾಯ್ತು ಇವತ್ತು ನಮಗಂತೂ. ಇಬ್ಬರು ಕೂಡ ತೀಟೆ. ಇವಳು ಇಳಿದ್ರೆ ಅವಳು ತೊಡೆ ಮೇಲೆ ಕುತ್ಕೋಬೇಕು ಅಂತ ಅವನು ಹಠ ಮಾಡ್ತಾನೆ. ಸೊ ಇವಳು ನಮ್ಮ ಚಿಕ್ಕಿ ತೊಡೆ ಮೇಲೆ ಕುತ್ಕೋಬೇಕಂತ ಇವಳು ಹಠ ಮಾಡ್ತಾಳೆ. ಸೊ ಇವತ್ತಂತೂ ಸಾಕಾಯಿತು ಇಬ್ಬರನ್ನೂ ಮಕ್ಕಳನ್ನ ಇಟ್ಕೊಂಡು. ಅದಾದಮೇಲೆ ಸೊ ಇನ್ನು ಹೋಗ್ತಾ ಇದ್ವಿ. ಫಸ್ಟ್ ಫ್ಲೋರಲ್ಲಿದೆ ಅಂತ ಹೇಳಿದ್ರು. ಹಾಗಾಗಿ because ನಾವು ಕೂಡ ಫಸ್ಟ್ ಟೈಮ್ ಬಂದಿದ್ದು. ಬರೋಷ್ಟರಲ್ಲಿ ಲಾಕ್ ಆಗಿತ್ತು, because ಅವ್ರು ಊಟಕ್ಕೆ ಹೋಗಿದ್ರಂತೆ, ಅಲ್ಲೇ ಮೇಲ್ಗಡೆನೇ ಅಂತೆ ಅವ್ರ ಮನೆ ಇರೋದು. ಹಾಗಾಗಿ ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿ ಬರ್ತೀವಿ ಅಂತ ಹೇಳಿದ್ರು. ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ವಿ ಅವ್ರಿಗೋಸ್ಕರ. ಅಷ್ಟರಲ್ಲಿ ಅವರು ಕೂಡ ಬಂದರು. ಸೊ ನೋಡಿ ಒಳಗಡೆ ಇಷ್ಟು ಸಖತ್ತಾಗಿ ರೀಸೆಂಟಾಗಿ ಅನುಶ್ರೀ ಅವರು ಬಂದು ಇನಾಗ್ರೇಷನ್ ಮಾಡಿರೋದು ಇದು Devansh boutique ಅಂತ. ಸೊ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಸ್ಟಿಚ್ ಕೂಡ ಮಾಡ್ತಾರೆ, ರೆಂಟು ಕೂಡ ಕೊಡ್ತಾರೆ. ಸೊ ನೋಡಿ ಎಲ್ಲ ಕಡೆನೂ ಎಷ್ಟು ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಗೌನ್ ಆಗಿರ್ಬೋದು, ಅಥವಾ ಲಂಗ ದಾವಣಿ ಆಗಿರ್ಬೋದು, ಅಥವಾ ಲೆಹೆಂಗಾ ಆಗಿರ್ಬೋದು. ಸೊ ಎಲ್ಲ ಥರ ಔಟ್ಫಿಟ್ ಕೂಡ ಇದೆ. ರೆಡಿಮೇಡ್ ಬ್ಲೌಸ್ ಆಗಿರ್ಬೋದು, ಈವನ್ ಮಕ್ಕಳಿಗೆ ಕಿಡ್ಸ್ಗಂತೂ ತುಂಬಾ ಚೆನ್ನಾಗಿದೆ. ಸೊ ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿದೆ. ತುಂಬ ಇಷ್ಟ ಆಯಿತು ಮಕ್ಕಳ ಬಟ್ಟೆಗಳು ನನಗೆ. ಸೊ ಹಾಗಾಗಿ ನೋಡ್ತಿದ್ದೆ. ಆದ್ಯನ್ಗೂ ಕೂಡ ಇಲ್ಲೇ ಸ್ಟಿಚ್ ಮಾಡಿಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ, ಹೇಳಿದ್ದೀನಿ ಅವರಿಗೆ. ಈವನ್ ಜುವೆಲರ್ಸ್ ಕೂಡ ಇದೆ ಅಲ್ಲೇ. ಅವರು ಜುವೆಲರ್ಸ್ ಕೂಡ ರೆಂಟ್ಗೂ ಕೂಡ ಕೊಡ್ತಾರೆ. ಸೊ ಹಾಗೆ ನಿಮ್ಗೆ ಯಾವ ಥರ ಡಿಸೈನ್ಸ್ ಬೇಕು, ಬ್ಲೌಸು ನೀವು ಆರ್ಡ್ರ್ ಮಾಡಿ ಕೊಟ್ಟರೆ ಈ ಥರ ಬೇಕು ಅಂತ, ಸೊ ಅದನ್ನು ಕೂಡ ಅವರು ಸ್ಟಿಚ್ ಮಾಡಿ ಕೊಡ್ತಾರೆ. ಸೊ ಅದು ಬ್ಯೂಟಿಕ್ ಒಳಗಡೆ ಅಂತೂ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಅಂದರೆ ಮಾಡಿಸಿದ್ರು. ಸೊ ಸ್ಟುಡಿಯೋ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗಾಗಿ ಕೆಲವೊಂದು ಕ್ಲಿಪ್ಪಿಂಗು ಕೂಡ ನಾನು ತಗೊಂಡು ಸೊ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಯಾರಿಗಾದ್ರೂ ರೆಂಟ್ಗೆ ಬೇಕು ಅಂತ ಹೇಳಿದ್ರೆ ಸೊ ಕಮೆಂಟ್ ಮಾಡಿ, ಎಲ್ಲಿ ಅಡ್ರೆಸ್ ಅಂತ ಬೇಕಾದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಕಲೆಕ್ಷನ್ನು. ರೆಂಟಿಗೆ ಲೈಕ್ ಪಾರ್ಟಿ ವೇರ್ ಆಗಿರ್ಬೋದು, ಫಂಕ್ಷನ್ ವೇರ್ ಆಗಿರ್ಬೋದು, ಸೊ ಮ್ಯಾರೇಜ್ಗೆ ಹಾಗೆ ಎಂಗೇಜ್ಮೆಂಟ್ಗೆ ಎಲ್ಲ ಥರನೂ ಸೊ ನಿಮ್ಗೆ ಅವೈಲೇಬಲ್ ಇದೆ. ಸೊ ನೋಡಿ ಆ ಹುಡುಗಿ ಎಷ್ಟು ಚೆನ್ನಾಗಿ ಕೂತಿದ್ದಾಳೆ ಅಂತ. ಅದಾದ ಸೊ ಬುಕ್ಕಿಂಗ್ ಎಲ್ಲ ಮಾಡಿ ಬಂದ್ವಿ. ಹಾಗೆ ಜ್ಯೂಸ್ ಕುಡಿಯೋಣ ಅಂತ ನೋಡಿದ್ವಿ. ಜ್ಯೂಸ್ಗೆ because ನಾನು ಆಲ್ರೆಡಿ ಆಟೋ ಕೂಡ ಬುಕ್ ಮಾಡಿಬಿಟ್ಟಿದ್ದೆ ಓಲಾ. ಆರ್ ಬರೋಷ್ಟರಲ್ಲಿ ಸೊ ಜ್ಯೂಸ್ ಏನಾದರೂ ಕುಡಿಯೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. But near by juice shop ಯಾವುದೂ ಇರಲಿಲ್ಲ. ಹಾಗಾಗಿ ಚಿಪ್ಸ್ ಆದರೂ ತೊಗೊಳ್ಳೋಣ, ಆಟೋದಲ್ಲಿ ತಿನ್ಕೊಂಡು ಹೋಗ್ಬೋದು, ಈವನ್ ಮಕ್ಕಳು ಕೂಡ ಇದ್ದಾರೆ ಅಂತ ಹೇಳ್ಬಿಟ್ಟು ಚಿಪ್ಸ್ ತೊಗೊಂಡ್ವಿ. ಅದಾದಮೇಲೆ ಅದೇ ಏನೋ ಕೇಳಿದ್ಲು ಲಡ್ಡು ಥರ ಇರೋದು. ಸೊ ಅದನ್ನು ಎಂಬತ್ತು ರೂಪಾಯಿ ಹೇಳಿದ್ರು. ಸುಮ್ಮನೆ ತಿನ್ನಲ್ಲ ಮಾಡಲ್ಲ ಕೊಡಿಸ್ಬೇಡ ಅಂತ ಹೇಳಿದೆ. ಹಾಗಾಗಿ ಅವಳು ಹಠ ಮಾಡ್ತಿದ್ಲು.
ಖುಷಿಯವರು ಲಾಲಿಪಾಪ್ ನೋಡ್ತೈತೆ, ಲಾಲಿಪಾಪ್.
ನೋಡಿ ಇಲ್ಲಿ ಏನು ಬೇಕಮ್ಮ ನಿನಗೆ? ಏನು ಹಾಯನ್ನು ಹಾಯನ್ನು ಮೊಬೈಲ್ಗೆ
ಹಾಯ್ ಮಾಡು ಅಲ್ಲಿ, ಹಾಯ್ ಮಾಡು, ಹಾಯ್ ಮಾಡು.
ಚಾಕ್ಲೇಟ್ಗಳು ಅವನಿಗೆ ಎತ್ಕೊಂಡು ಬಿಡಿ, ನಡಿ ಎತ್ಕೊಂಡು ಮನೆಗೆ.
ಬೇಡ ಚಿನ್ನಿ.
ಸುಷ್ಮಾ ಬೇಡ ಬಿಡು, ಅದು ಅವಳು ತಿನ್ನಲ್ಲ.
ಸೊ ಇನ್ನು ಆದ್ಯ ಅಂತೂ ನಾನು ಸ್ವಲ್ಪ ಹೊತ್ತಾದ್ಮೇಲೆ ಬರ್ತೀನಿ ಅಮ್ಮ, ನೀನು ಹೋಗು ಅಂತ ಹೇಳಿದ್ಲು. ಹಾಗಾಗಿ ನಾನು ಕೂಡ ಮನೆಗೆ ಹೊರಟೆ. ಇನ್ನು ಹಸ್ಬೆಂಡ್ ಕೂಡ ಇವತ್ತು ಬೇಗನೆ ಬಂದಿದ್ದರು, ಹಾಗಾಗಿ ಬೇಗ ಬಂದಿದ್ದರು ಅಂತ ಹೇಳಿಬಿಟ್ಟು ಸೊ ರಿಂಗ್ ಲೈಟ್ ನೆನ್ನೆನೇ ಕಿತ್ತೋಗಿತ್ತು, ಅದು ಮೇಲ್ಗಡೆ ಲೈಟ್ ಇರುತ್ತಲ್ಲ ಆ ಪಾರ್ಟ್ ಮಾತ್ರ ಸಪ್ರೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ರೆಡಿ ಮಾಡಿಕೊಡಿ ಅಂತ ನಿನ್ನೆನೇ ಕೇಳಿದ್ದೆ ಅವರಿಗೆ. ನಿನ್ನೆ ಅವರು ಲೇಟಾಗಿ ಬಂದರು, ಸೊ ಟಯರ್ಡ್ ಆಗಿದೆ, ನಾಳೆ ರೆಡಿ ಮಾಡಿಕೊಡ್ತೀನಿ ಬೇಗ ಬರ್ತೀನಿ ಅಂತ ನಿನ್ನೆನೇ ಹೇಳಿದರು. ಹಾಗಾಗಿ ಅವರು ರೆಡಿ ಮಾಡಿಕೊಡ್ತಾ ಇದ್ದಾರೆ. ಸೊ ತೊಗೊಂಡು ಇನ್ನೂ ಒನ್ ಮಂತ್ ಕೂಡ ಆಗಿರಲಿಲ್ಲ, ಅಷ್ಟು ಬೇಗ ಹಾಳಾಗಿದೆ. ಸೊ ಹಾಗಾಗಿ ರೆಡಿ ಮಾಡಿಕೊಡ್ತಿದ್ದಾರೆ ಅಷ್ಟೇ.
ಹಾಂ, ಸೊ ಎಲ್ಲ ಮುಗಿಸಿ ಈಗ ಮನೆಗೆ ಬಂದ್ವಿ. ಆದ್ಯ ಅಲ್ಲೇ ಇದ್ದಾಳೆ, because ಅವಳು ನಾನು ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನಿ ಮಮ್ಮ ಅಂತ ಹೇಳಿದ್ಲು. ಹಾಗಾಗಿ ಅವಳನ್ನ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅವಳಿಗೂ ಇಲ್ಲಿ ಒಬ್ಬಳೇ ಬೇಜಾರಲ್ವ, ಹಾಗಾಗಿ ಅಮ್ಮ ಬರ್ತಾರೆ ಕೆಲಸ ಮುಗಿಸಿ ಅದಾದಮೇಲೆ ನನ್ನ ತಂಗಿ ಮತ್ತು ನಮ್ಮಮ್ಮ ಕರ್ಕೊಂಬರ್ತಾರೆ. ಒಂದು seven thirty eight o'clock ಆ ಟೈಮಲ್ಲಿ ಕರ್ಕೊಬರ್ತಾರೆ. ಸೊ ಹಾಗಾಗಿ ಅವಳನ್ನ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೆ, because ಅಲ್ಲಿ ನನ್ನ ತಮ್ಮನ ಪಾಪು ಇದೆ, ಅವನ ಜೊತೆ ಅಟ್ಲೀಸ್ಟ್ ಆಟ ಆಡ್ತಾಳೆ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಲಿ ಅಂತ ಅಷ್ಟೇ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ. ಯಾರ್ಯಾರೆಲ್ಲ ವೀಡಿಯೋ ಕೊನೆವರೆಗೂ ನೋಡಿದ್ದೀರಾ, thank you so much. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you are, take care, bye.